ಗಂಗಾವತಿಯ ಐಸ್ಲ್ಯಾಂಡ್ ಸಭಾಂಗಣಕ್ಕೆ ನಿಮ್ಮೆಲ್ಲರನ್ನು ಕೂಡ ಇವತ್ತು ಮಗರಿಬ್ ನಮಾಜ್ನ ಬಳಿಕ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಮಸ್ದರ್ ಪ್ರೀ ಸ್ಕೂಲ್ ನೆಟ್ವರ್ಕಿನ ಲಾಂಚಿಂಗ್ ಸೆರೆಮನಿ ಇವತ್ತು ಅಥವಾ ಮೇ 13 ಮಂಗಳವಾರ ಮಗರಿಬ್ ನಮಾಜಿನ ಬಳಿಕ ಗಂಗಾವತಿಯ ಐಸ್ಲ್ಯಾಂಡ್ ಹೋಟೆಲ್ನಲ್ಲಿ ನಡೆಯಲಿಕ್ಕಿದೆ. ಗಂಗಾವತಿಯಲ್ಲೂ ಕೂಡ ನಮ್ಮ ಪ್ರೀ ಸ್ಕೂಲ್ ಆರಂಭಗೊಳ್ಳುತ್ತಿರುವ ಶುಭ ಸುದ್ದಿಯಾಗಿದೆ ನಾವಿಲ್ಲಿ ತಿಳಿಸ್ತಾ ಇರೋದು. ನಿಮ್ಮ ಮನೆಯಲ್ಲಿರುವ ಪುಟಾಣಿ ಮಕ್ಕಳು, ಅವರ ಭವಿಷ್ಯವನ್ನು ನಮಗೆ ಉಜ್ವಲಗೊಳಿಸಬೇಕು. ಅವರ ಮನಸ್ಸಿನಲ್ಲಿ ಹುದುಗಿರುವ ಆ ಸುಪ್ತ ಶಕ್ತಿಯನ್ನು ಹೊರತಂದು ಅವರನ್ನು ಇನ್ನಷ್ಟು ಬೆಳೆಸಬೇಕು. ಅದು ಹೇಗೆ? ಅದಕ್ಕೆ ಬೇಕಾಗಿ ನಾವೇನು ಮಾಡುತ್ತೇವೆ? ಏನಾಗಿದೆ ಮಸ್ದರ್ ಪ್ರೀ ಸ್ಕೂಲ್? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ಇವತ್ತು ಮಗರಿಬ್ ನಮಾಜಿನ ಬಳಿಕ ಗಂಗಾವತಿ ಪರಿಸರದ ನೀವೆಲ್ಲರೂ ಕೂಡ ನಮ್ಮ ಈ ಐಸ್ಲ್ಯಾಂಡ್ ಸಭಾಂಗಣಕ್ಕೆ ಬರಬೇಕು. ನಿಮಗೆಲ್ಲರಿಗೂ ಕೂಡ ನಾವು ಮತ್ತೊಮ್ಮೆ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಗಂಗಾವತಿ ಪರಿಸರದ ಜನರಿಗೆ ಒಂದು ಶುಭ ಸುದ್ದಿ. ನಿಮ್ಮ ಮನೆಯಲ್ಲಿ 3 ವಯಸ್ಸಿನ ಮಗು ಇದೆಯೇ? 3 ವಯಸ್ಸಿನಿಂದ 4 ವಯಸ್ಸುವರೆಗೆ ಇರುವಂತಹ ಮಕ್ಕಳಿಗೆ ಇಲ್ಲಿ ಅಡ್ಮಿಷನ್ ಶುರುವಾಗಿದೆ. ಮಸ್ದರ್ ಪ್ರೀ ಸ್ಕೂಲ್ ನೆಟ್ವರ್ಕ್ ಈಗ ಗಂಗಾವತಿಯಲ್ಲೂ ಕೂಡ ಹೊಸ ಬ್ರಾಂಚ್ ಅನ್ನು ಆರಂಭಿಸುತ್ತಿದೆ. ಇಂಗ್ಲಿಷ್, ಕನ್ನಡ, ಅರಬಿಕ್ ಹಾಗೂ ಹಿಂದಿ ಭಾಷಾ ಕೌಶಲ್ಯ, ಕುರ್ಆನ್ ತಜ್ವೀದ್ ಪ್ರಕಾರ ಕಲಿಸುವ ವ್ಯವಸ್ಥೆ, ಡೈಲಿ ದಿಕ್ರ್, ಹದೀಸ್ ಹಾಗೂ ಇಸ್ಲಾಮಿಕ್ ಎಜುಕೇಶನ್, ಮಕ್ಕಳ ಬುದ್ಧಿವೃದ್ಧಿಗಾಗಿ brain gym, nature walk, pond activities ಹಾಗೂ ಆಟದೊಂದಿಗೆ ಪಾಠ ಕಲಿಯಲು ಸುವರ್ಣಾವಕಾಶ. ಮಂಗಳೂರಿನ ನುರಿತ ಮಹಿಳಾ ಟೀಚರ್ಗಳ ಸಾರಥ್ಯದಲ್ಲಿ ತರಗತಿಗಳು ನಡೆಯುತ್ತವೆ. ಸೀಮಿತ ಸೀಟುಗಳು ಮಾತ್ರ ಬಾಕಿ ಇದೆ. ಇಂದೇ ಸಂಪರ್ಕಿಸಿ.
معنا نهج حياة جئنا تبصرة عن كل ضلال، أعددنا بضع رسالات تحمل نورا للأجيال. معنا نهج حياة جئنا تبصرة عن كل ضلال، أعددنا بضع رسالات تحمل نورا للأجيال. ولكي لا ننطفئ هلموا كي نحيي فينا الآمال، نزرع قيما نمحي جهلا، للجنة نسعى برضا. ولكي لا ننطفئ هلموا كي نحيي فينا الآمال، نزرع قيما نمحي جهلا، للجنة نسعى برضا. آت الكف.